ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಹರೋನಹಳ್ಳಿಯ ಕುಮಾರೇಶ್ರವರು ತಮ್ಮ 4 ಎಕರೆ ಅಡಿಕೆ ತೋಟಕ್ಕಾಗಿ ನಮ್ಮ Cub Cadet ride on mini grass cutter ಖರೀದಿಸಿದ್ದಾರೆ. ಅವರಿಗೆ ಪೂರ್ವಕ ಧನ್ಯವಾದಗಳು. ಇದು 22 HP ಇರ್ತದೆ. ಮೇಡ್ ಇನ್ USA, ಅಂದ್ರೆ ಅಮೆರಿಕದಿಂದ ಬರ್ತದೆ. ಯಾರು ಬೇಕಾದ್ರೂ ಸುಲಭವಾಗಿ ಹೊಡಿಬೋದು. ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್ ಆಗಿರೋದ್ರಿಂದ ಇದು ಮನೆಯವರೇ ಹೊಡ್ಕೋಬಹುದು, ಡ್ರೈವರ್ ಬೇಕು ಅಂತಿಲ್ಲ. ನೋಡಿ, ಅದು ಮೊನ್ನೆ ತೋರ್ಸ್ಲಿಕ್ಕೆ ಹೋಗಿದ್ವಿ, ಅವತ್ತು ಮಳೆ ಬಂದಿತ್ತು. ಕೆಸರಲ್ಲಿ ಹೊಡಿಬಾರ್ದು. ಆದ್ರೂ ನಾವು ಇದನ್ನ ತೋರ್ಸ್ಲಿಕ್ಕೋಸ್ಕರ ಸ್ವಲ್ಪ ಹಸಿ ಇದ್ರು ಕೆಸರಲ್ಲೇ ಓಡಿಸಿದೀವಿ. ಈ ರೀತಿ ಕೆಸರಿದ್ದಾಗ ಓಡಿಸಬಾರ್ದು, ಆರಾಮಾಗಿ ಕಳೆ ಹೊಡ್ಕೋಬಹುದು. ನಾವು ಜೀರೋ ಕಲ್ಟಿವೇಶನ್ ಮಾಡಿದ್ರೆ ನಮ್ಮ ಅಡಿಕೆ ಇಳುವರಿನೂ ಹೆಚ್ಚಾಗ್ತದೆ. ಚನ್ನಗಿರಿ ತಾಲೂಕಿನಲ್ಲಿ ಅತಿ ಹೆಚ್ಚು ಕಳೆನಾಶಕ ಬಳಸ್ತಾರೆ, ಅದು ರೆಕಾರ್ಡ್ಸ್ ನಲ್ಲೂ ಸಿಗುತ್ತೆ ನಮಗೆ. ಅತಿ ಹೆಚ್ಚು ಕಳೆನಾಶಕ ಬಳಸ್ತಾ ಇರೋರು ನಮ್ಮ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನವರು. ಆ ರೀತಿ ಅತಿ ಹೆಚ್ಚು ಕಳೆನಾಶಕ ಬಳಸಿದಾಗ ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳು ಸತ್ತು ಹೋಗ್ತವೆ, ಗಿಡದ ಇಳುವರಿಯೂ ಕಮ್ಮಿ ಆಗ್ತದೆ. ನಮಗೆ ಮುಂದೊಂದು ದಿನ ಅಡಿಕೆ ಗಿಡಗಳು ಸತ್ತು ಹೋಗ್ತವೆ. ಆಹಾರ ಇಲ್ದಂಗಾಗಿ ಬೇರುಗಳೆಲ್ಲ ಸತ್ತೋಗಿ ಕೊಳೆ ರೋಗ ಬಂದು ಅಡಿಕೆ ಗಿಡಗಳು ಸತ್ತೋಗ್ತವೆ. ದಯವಿಟ್ಟು ಕಳೆನಾಶಕ, ಕ್ರಿಮಿನಾಶಕಗಳನ್ನು ಬಿಡಿ. ಈ ರೀತಿ ಸುಲಭವಾಗಿ ಕಳೆ ಹೊಡೆಯುವ ಹಲವಾರು ಮಾದರಿ ಯಂತ್ರಗಳನ್ನು ಬಳಸಿ ನೀವು ಕಳೆಯನ್ನು ಕತ್ತರಿಸಬಹುದು. ಜೀರೋ ಕಲ್ಟಿವೇಶನ್ ಮಾಡಿದಾಗ ಭೂಮಿ ಮಿದುವಾಗುತ್ತದೆ, ನಮ್ಮಲ್ಲಿ ಎರೆಹುಳುಗಳು ಹೆಚ್ಚಾಗ್ತವೆ, ಸೂಕ್ಷ್ಮ ಜೀವಿಗಳು ಹೆಚ್ಚಾಗ್ತವೆ. ಪದೇ ಪದೇ ನಾವು ಟ್ರ್ಯಾಕ್ಟರ್ ಇಂದ ಕಲ್ಟಿವೇಟರ್ ರೋಟಾವೇಟರ್ ಹೊಡೆದ್ರೆ 2,500 ಕೆಜಿ ಟ್ರ್ಯಾಕ್ಟರ್, 300 ಕೆಜಿ ಕಲ್ಟಿವೇಟರ್ ತುಳಿದು ತುಳಿದು ನೆಲ ಕಲ್ಲಾಗ್ತದೆ. ಎರೆಹುಳುಗಳು ಸಂಖ್ಯೆನೂ ಕಮ್ಮಿ ಆಗ್ತದೆ, ಸೂಕ್ಷ್ಮ ಜೀವಿಗಳು ಸತ್ತೋಗ್ತವೆ. ಈ ರೀತಿ ಕಳೆಗಳು ಇದ್ದಾಗ ಮಾತ್ರ ನಮ್ಮ ಭೂಮಿ ಸಮೃದ್ಧವಾಗ್ತದೆ. ಕಳೆ ಬಂದಂಗೆಲ್ಲ ನಾವು ಕತ್ತರಿಸಬೇಕು, ಮತ್ತೆ ಮಲ್ಚಿಂಗ್ ಮಾಡ್ಬೇಕು. ನೋಡಿ, ಈಗ ಇದು ಈ ರೀತಿ ಕಳೆ ಕತ್ತರಿಸಿ ಭೂಮಿ ಮೇಲೆ ಸಮಾನಾಂತರವಾಗಿ 2 ಇಂಚಿನ ಹುಲ್ಲಿನ ಹೊದಿಕೆ ಬಿದ್ರೆ ನಮ್ಮಲ್ಲಿ ಎರೆಹುಳುಗಳು ಹೆಚ್ಚಾಗ್ತವೆ. ಅವ್ರು ತಿಂದಷ್ಟು ಆಹಾರ ಉತ್ಪತ್ತಿ ಆಗ್ತದೆ. ಎರೆಹುಳುಗಳು ಹೆಚ್ಚಾದಷ್ಟು ನಮ್ಮ ಭೂಮಿ ಸಮೃದ್ಧವಾಗ್ತದೆ, ಮೈಕ್ರೋ ಆರ್ಗನ್ಸ್ ಕೂಡ ಹೆಚ್ಚಾಗ್ತವೆ. ದಯವಿಟ್ಟು ಕಳೆನಾಶಕ ಬಳಕೆಯನ್ನು ಬಿಟ್ಟು ಬಿಡಿ. ಕಳೆನಾಶಕ ಬಳಕೆಯಿಂದ ಈಗಾಗಲೇ ಕ್ಯಾನ್ಸರ್ ಬರ್ತದೆ ಎಂಬುದು ರುಜುವಾತಾಗಿದೆ. ಈ ರೀತಿ ಸುಲಭ ಯಂತ್ರಗಳನ್ನು ಬಳಸಿ. 4-5 ಎಕರೆ, 6 ಎಕರೆ, 8 ಎಕರೆ ಇದ್ದವರು ಕೂಡ ತಗೊಂತಾ ಇದ್ದಾರೆ. ಯಾಕಂದ್ರೆ ಇದು ಗೇರ್ಲೆಸ್, ಮನೆಯವರೇ ಹೊಡ್ಕೋಬಹುದು. ಈ ಡ್ರೈವರ್ ಮೇಲೆ ಡಿಪೆಂಡ್ ಆಗಂಗಿಲ್ಲ. ಹೆಣ್ಮಕ್ಳು ಹೊಡಿಬೋದು, ಯಾರು ಬೇಕಾದ್ರೂ ಓಡಿಸ್ಬೋದು. ಒಂದು ಪೆಡಲ್ ಇರುತ್ತೆ, ಅದು ಮುಂದಕ್ಕೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದಕ್ಕೆ ಹಿಂದೆ ಬರುತ್ತೆ. 350 ಕೆಜಿ ತೂಕ ಇರುತ್ತೆ. ಇದು ಲೈಟ್ ವೆಯ್ಟ್, ತುಂಬಾ ಹಗುರವಾದ ಗಾಡಿ. ಹಾಗಾಗಿ ಇದು ಸುಲಭವಾಗಿ ಓಡಿಸ್ಬೋದು. ಬೆಂಗಳೂರಿನಲ್ಲಿ 8ರಿಂದ 10 ಗಾಡಿ ಸ್ಟಾಕ್ ಇಟ್ಟಿರ್ತೇವೆ. ದಾವಣಗೆರೆಯಲ್ಲಿ ಒಂದು ಗಾಡಿ ಸ್ಟಾಕ್ ಇಟ್ಟಿರ್ತೇವೆ. ಬೆಂಗಳೂರು ಹೆಡ್ ಆಫೀಸ್ ಮಾಡಿದ್ದೇವೆ. ನೀವು ನಮ್ಮ ದಾವಣಗೆರೆ ಆಫೀಸ್ಗೂ ಆಗಲಿ ಭೇಟಿ ಕೊಡ್ಬೋದು, ಬೆಂಗಳೂರು ಆಫೀಸ್ಗೆ ಆಗಲಿ ಭೇಟಿ ಕೊಡ್ಬೋದು. ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.
ಅಡಿಕೆ ತೋಟಗಳಲ್ಲಿ ಜೀರೋ ಕಲ್ಟಿವೇಶನ್ ಮಾಡಿ ಸುಲಭವಾಗಿ ಕಳೆ ಹೊಡೆಯುವ ಹಲವಾರು ಮಾದರಿಯ ಯಂತ್ರಗಳು ನಮ್ಮಲ್ಲಿ ದೊರೆಯುತ್ತವೆ. ನೋಡಿ, ಇದು ಗೇರ್ಲೆಸ್ ಮಿನಿ ಟ್ರ್ಯಾಕ್ಟರ್, ಅಮೆರಿಕದ್ದು. 1 ವರ್ಷ ವಾರಂಟಿ ಇರ್ತದೆ. ಇದು ಗೇರ್ ಇಲ್ಲದೆ ಇರೋದ್ರಿಂದ ಯಾರು ಬೇಕಾದ್ರೂ ಹೊಡಿಬೋದು. ಜಸ್ಟ್ ಒಂದು ಪೆಡಲ್ ಮುಂದೆ ತೊಳೆದ್ರೆ ಮುಂದೆ ಹೋಗುತ್ತೆ, ಹಿಂದೆ ತೊಳೆದ್ರೆ ಹಿಂದೆ ಬರುತ್ತೆ. ಮತ್ತೆ ಹುಲ್ಲು ಕಟ್ ಮಾಡೋದು ಕೂಡ ಎರಡು ಗಾಲಿ ಮಧ್ಯೆ ಇರೋದ್ರಿಂದ ತುಂಬಾ ಸೇಫ್ಟಿ ಇದೆ. ಸೀಟ್ ಮೇಲೆ ಕುತ್ಕೊಳ್ದಲ್ಲೇ ಸ್ಟಾರ್ಟ್ ಆಗಲ್ಲ, ಸೀಟಿಂದ ಎದ್ದ ತಕ್ಷಣ ಆಫ್ ಆಗುತ್ತೆ. ಸಪೋಸ್ ನಮಗೆ ಎದುರುಗಡೆ ಏನಾದ್ರು ಒಂದು ಅಬ್ಜೆಕ್ಟ್ ಕಾಣ್ತು ಅಂತ ನಾವು ಎದ್ದು ನಿಂತ್ಕೊಂಡ್ರೆ ಸಡನ್ ಆಗಿ ಇಂಜಿನ್ ಮತ್ತೆ ಬ್ಲೇಡ್ ಆಫ್ ಆಗುತ್ತೆ, ಮತ್ತೆ ನಾವು ಸ್ಟಾರ್ಟ್ ಮಾಡ್ಕೋಬೇಕು. ಸೆನ್ಸಾರ್ ಇದೆ, ಸಿಟಿ ಸೆನ್ಸಾರ್ ಇದೆ, ಬ್ಲೇಡ್ ಸೆನ್ಸಾರ್ ಇದೆ, ತುಂಬಾ ಸೇಫ್ಟಿ ಇದೆ. ಇದು 3,90,000 ಆಗುತ್ತೆ, GST 100% ಸೇರಿ. ಡೆಲಿವರಿ ಡೆಮಾನ್ಸ್ಟ್ರೇಷನ್ ಫ್ರೀ ಕೊಡ್ತೀವಿ ಆಲ್ ಓವರ್ ಕರ್ನಾಟಕ. ಇದು 130ನೇ ಗಾಡಿ ತುಮಕೂರು ಜಿಲ್ಲೆ ಕೊಟ್ಟಿದ್ದೇವೆ ಇವತ್ತು. ತುಮಕೂರು ಜಿಲ್ಲೆಯಲ್ಲಿ 15ನೇ ಗಾಡಿ. ಎಲ್ಲ ಕಡೆ ಅಡಿಕೆ ಬೆಳೆಗಾರರು ಖರೀದಿಸ್ತಿದ್ದಾರೆ. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬೋದು, ಮತ್ತೆ ಡ್ರಿಪ್ ಪೈಪ್ ಎತ್ತಂಗೆ ಹೊಡಿಬೋದು ಅನ್ನೋದೇ ಇದು ಸ್ಪೆಷಾಲಿಟಿ. ಈಗ ಡ್ರಿಪ್ ಪೈಪ್ ಎತ್ತೋದಕ್ಕೆ ಲೇಬರೇ ಸಿಕ್ಕಲ್ಲ. ಇದು ಒಂದು ಎಕರೆನ 500 ರೂಪಾಯಿನಲ್ಲಿ ಕಳೆ ಹೊಡಿಬೋದು. ಎರಡು ಆಯಿಲ್ ಸರ್ವಿಸ್ ಆದ್ಮೇಲೆ ಇದು 350 ರೂಪಾಯಿನಲ್ಲಿ ಒಂದು ಎಕರೆ ಹೊಡೆಯುತ್ತೆ. ಅಂದ್ರೆ 85 ಗಂಟೆ ಇದು ಆಯಿಲ್ ಸರ್ವಿಸ್ ಆದ ನಂತರ ನಿಮ್ಗೆ 350 ರೂಪಾಯಿನಲ್ಲಿ ಒಂದು ಎಕರೆ ಕಳೆ ಹೊಡೆಯುತ್ತೆ. ಈಗಾಗಲೇ ಸೋಲಾರ್ ಪ್ಲಾಂಟಿಗೂ ಕೂಡ ಆಂಧ್ರ, ತಮಿಳುನಾಡು, ಕೇರಳಕ್ಕೂ ಕೊಡ್ತಾ ಇದ್ದೇವೆ, ಕರ್ನಾಟಕದಾದ್ಯಂತ ಕೊಡ್ತಾ ಇದ್ದೇವೆ. Delivery demo free. ಚಿಕ್ಕ ಚಿಕ್ಕ ರೈತರಿಗೆ ಟ್ರಾಲಿ ಬ್ರಷ್ ಕಟರ್ಗಳು, ಸ್ಟ್ರಿಂಗ್ ಟ್ರಿಮ್ಮರ್ಗಳು, ಸ್ಟಬಲ್ ಮೂವರ್ಗಳು, ಫ್ಲೈಲ್ ಮೂವರ್ಗಳು ಸಿಗ್ತವೆ. 5 ಎಕರೆ, 6 ಎಕರೆ, 7, 8 ಎಕರೆ ಇರ್ತಕ್ಕಂಥವ್ರು ಈ ಮಿನಿ ಟ್ರ್ಯಾಕ್ಟರ್ ಖರೀದಿ ಮಾಡ್ಬೋದು. ಅವರವರ ಅನುಕೂಲ. ಬೆಂಗಳೂರಲ್ಲಿ 3 ಎಕರೆ ಇದ್ದರು ತಗೊಂಡಿದ್ದಾರೆ, ಮೊನ್ನೆ ಚನ್ನಗಿರಿಲಿ 4 ಎಕರೆ ಇದ್ದರು ತಗೊಂಡಿದ್ದಾರೆ. ಅವರವರ ಅನುಕೂಲ, ಸುಲಭವಾಗಿ ಕಳೆ ಹೊಡ್ಕೋಬಹುದು. ನಾವು ಬೇರೆ ಯಾವುದೇ ಮಿಷಿನ್ಗಳನ್ನು ಎಕ್ಸ್ಚೇಂಜ್ ಮಾಡಿ ಕೂಡ ಈ ಮಿನಿ ನಮ್ಮ ಟ್ರ್ಯಾಕ್ಟರ್ ಕೊಡ್ತೇವೆ. ಸ್ಟಬಲ್ ಮೂವರ್ ಆಗಲಿ ಅಥವಾ ಪವರ್ ವೀಡರ್ ಆಗಲಿ, ಈ ಬೇರೆ ಯಾರೋ ಒಬ್ಬರು ಸ್ವರಾಜ್ ಕೋಡ್ ಎಕ್ಸ್ಚೇಂಜ್ ಮಾಡಿಕೊಡಿ ಅಂತ ಕೇಳಿದ್ದಾರೆ. ರೇಟ್ ಹೊಂದಾಣಿಕೆ ಆದ್ರೆ ನಾವು ಎಕ್ಸ್ಚೇಂಜ್ ಮಾಡಿ ಕೊಡ್ತೇವೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಬೀಜಾವರ ಗ್ರಾಮದ ರೇವಣ್ಣ ಅವರು ನಮ್ಮ ಕಪ್ಗೇಟ್ ಮಿನಿ ಟ್ರ್ಯಾಕ್ಟರ್ ಖರೀದಿಸಿದ್ದಾರೆ. ಅವರಿಗೂ ಪೂರ್ವಕ ಧನ್ಯವಾದಗಳು. ಇದು ತುಮಕೂರು ಜಿಲ್ಲೆಗೆ 16ನೇ ಗಾಡಿ, ಒಟ್ಟು ಲೆಕ್ಕದಲ್ಲಿ 131ನೇ ಗಾಡಿ. ಕರ್ನಾಟಕದಾದ್ಯಂತ ಡೆಲಿವರಿ ಕೊಡ್ತಾ ಇದ್ದೇವೆ. ದಾವಣಗೆರೆ ಮತ್ತು ಬೆಂಗಳೂರಿಂದ ಡೆಲಿವರಿ ಫ್ರೀ ಕೊಡ್ತೇವೆ. ಡೆಲಿವರಿ ಡೆಮಾನ್ಸ್ಟ್ರೇಷನ್ ಫ್ರೀ ಇರ್ತದೆ, ಮತ್ತೆ 1 ವರ್ಷ ವಾರಂಟಿ ಇರ್ತದೆ. ಇದು ಸ್ಪಾಟ್ಗೆ ಸರ್ವಿಸ್ ಕೊಡ್ತೇವೆ ಏನಾದರೂ ಆದ್ರೆ. ಇದು 3,90,000 ಆಗುತ್ತೆ, GST 100% ಸೇರಿ. ದಯವಿಟ್ಟು ಹೆಚ್ಚಿನ ಮಾಹಿತಿಗೆ ತಾವು ಮುಂದೆ ಕಾಣುವ ನಂಬರ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಬಹುದು. ಇದು ಗೇರ್ಲೆಸ್ ಆಗಿರೋದ್ರಿಂದ ಸುಲಭವಾಗಿ ಯಾರು ಬೇಕಾದ್ರೂ ಹೊಡಿಬಹುದು. ಅಡಿಕೆ ಗರಿ ಆರಿಸ್ದಂಗೆ ಹೊಡಿಬಹುದು, ಡ್ರಿಪ್ ಪೈಪ್ ಎತ್ತಂಗೆ ಹೊಡಿಬಹುದು. ಇದು ಸುಲಭವಾಗಿ ಕಳೆ ಹೊಡೆಯುತ್ತೆ. ಎರಡು ಗಾಲಿ ಮಧ್ಯೆ ಇರುತ್ತೆ ಕಳೆ ಕಟ್ ಮಾಡೋದು, ಮತ್ತೆ ತುಂಬಾ ಸೇಫ್ಟಿ ಇದೆ.
ಕಲ್ಲಿದ್ರೆ ನಾವು ಒಂದ್ಸರಿ ಕಲ್ಲು ಆರಿಸ್ಕೊಂಡ್ಬಿಟ್ರೆ ಆಮೇಲೆ ಜೀರೋ ಕಲ್ಟಿವೇಶನ್ ಮಾಡ್ಬೋದು. ಈಗ ಅಡಿಕೆ ತೋಟಗಳಲ್ಲಿ ತುಂಬಾ ಜನ ರೈತರು ಜೀರೋ ಕಲ್ಟಿವೇಶನ್ ಮಾಡ್ತಿದ್ದಾರೆ. ಅಂದ್ರೆ ಅಡಿಕೆ ಗಿಡದ ರೂಟ್ ಹರಿಯೋದಿಲ್ಲ, ಬೇರುಗಳು ಕಟ್ಟಾಗೋದಿಲ್ಲ, ವೈಟ್ ರೂಟ್ಸ್ ಕಟ್ಟಾಗೋದಿಲ್ಲ ಅಂತ ತುಂಬಾ ಜನ ರೈತರು ಜೀರೋ ಕಲ್ಟಿವೇಶನ್ಗೆ ಹೋಗ್ತಿದ್ದಾರೆ. ಇದು ಜೀರೋ ಕಲ್ಟಿವೇಶನ್ ಒಳ್ಳೆ ಹೇಳಿ ಹೇಳಿ ಮಾಡಿಸಿದ ಗಾಡಿ ಇದು. ತಾವು ಹೆಚ್ಚಿನ ಮಾಹಿತಿಗೆ ಗೂಗಲ್ನಲ್ಲಿ mgksolartrap.com ಅಂತ ಹೊಡೆದ್ರೆ ನಮ್ಮ ವೆಬ್ಸೈಟ್ ಕೂಡ ಬರ್ತದೆ. ಯೂಟ್ಯೂಬ್ನಲ್ಲಿ Karibasappa MG ಅಂತ ಹೊಡೆದ್ರೆ ನಿಮ್ಗೆ 220ಕ್ಕೂ ಹೆಚ್ಚು ವಿಡಿಯೋಗಳು ಸಿಗುತ್ತವೆ. ಚಿಕ್ಕ ರೈತರಿಗೆ ಚಿಕ್ಕ ಚಿಕ್ಕ ಯಂತ್ರಗಳು ಇವೆ. ಸ್ಟ್ರಿಂಗ್ ಟ್ರಿಮ್ಮರ್ಗಳು, ಬ್ರಷ್ ಕಟರ್ಗಳು, ಟ್ರಾಲಿ ಬ್ರಷ್ ಕಟರ್ಗಳು, ಫ್ಲೈಲ್ ಮೂವರ್ಗಳು, ಸ್ಟಬಲ್ ಮೂವರ್ಗಳು, ಈ ರೀತಿ 16,500ರಿಂದ ಆರಂಭವಾಗಿ 3,90,000ದವರೆಗೂ ನಮ್ಮಲ್ಲಿ ಸುಲಭವಾಗಿ ಕಳೆ ಹೊಡೆಯುವ ಹಲವಾರು ಮಾದರಿ ಯಂತ್ರಗಳು ಸಿಗುತ್ತವೆ. ಇದಕ್ಕೆ ಟ್ರಾಲಿ ಕೂಡ ಹಾಕೋಬಹುದು. 1000 ಕೆಜಿ ಕಾಯಿ, ಗೊಬ್ಬರ, ಮಣ್ಣು ಎಳೆಯುತ್ತೆ. 1 ಟನ್ ಟ್ರಾಲಿ ಕೆಪಾಸಿಟಿ ಇದೆ. ಟ್ರಾಲಿ ಸೇರಿದ್ರೆ 4,50,000 ಕೊಡ್ತಾ ಇದೆ ವಿತ್ ಟ್ರಾಲಿ. ಈ 131 ಗಾಡಿಯಲ್ಲಿ ಒಂದು 55 ಜನ ಟ್ರಾಲಿ ತಗೊಂಡಿದ್ದಾರೆ, ಮಿಕ್ಕಿದವರು ಟ್ರಾಲಿ ತಗೊಂಡಿಲ್ಲ. ಟ್ರಾಲಿ ಬೇಕಾದ್ರೆ ಆಪ್ಷನಲ್, ಕೆಲವರು ಟ್ರಾಲಿ ಏನ್ ಬೇಕಾಗಿಲ್ಲ ಅಂತಾರೆ, ಕೆಲವರು ಟ್ರಾಲಿ ತಗೊಳ್ತಾರೆ. ಇದು 4 ಅಡಿ ಹತ್ರ ಇದ್ರೂ ಕಳೆ ಹೊಡೆಯುತ್ತೆ, ಸುಲಭವಾಗಿ ಹೊಡೆಯುತ್ತೆ. ಯಾರು ಬೇಕಾದ್ರೂ ಮನೆಯವರೇ ಹೊಡ್ಕೋಬಹುದು. ಹೆಚ್ಚಿನ ಮಾಹಿತಿಗೆ ತಾವು ದಾವಣಗೆರೆ ಹಾಗೂ ಬೆಂಗಳೂರಿನ ನಮ್ಮ ಆಫೀಸ್ಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆಯಿರಿ. APMC road, ಈರುಳ್ಳಿ ಮಾರ್ಕೆಟ್ ಮುಂಭಾಗ, Davanagere office, Bengaluru office HMT layout, Nagasandra. ಧನ್ಯವಾದಗಳು.